ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ನಾನಿವತ್ತಿನ ವಿಡಿಯೋದಲ್ಲಿ ತಂದೆ ಮಗನಾದರೂ ಸೂರ್ಯ ಶನಿಯ ನಡುವೆ ವೈರತ್ವ ಉಂಟಾಗಲು ಕಾರಣವೇನು ಅನ್ನೋದನ್ನು ತಿಳಿಸ್ತಾ ಇದ್ದೇನೆ. ಪುರಾಣಗಳ ಪ್ರಕಾರ ಶನಿಯು ಸೂರ್ಯ ಛಾಯಾದೇವಿಯ ಮಗ. ಸ್ವಂತ ತಂದೆ ಮಗ ಆಗಿದ್ದರೂ shanideva ಹಾಗೂ ಸೂರ್ಯ ಇಬ್ಬರ ನಡುವೆ ಶತ್ರುತ್ವ ಇದೆ. ತಂದೆಯ ಮೇಲೆಯೇ ಶನಿಯು ವಕ್ರದೃಷ್ಟಿ ಬೀರುತ್ತಾನೆ. ಇಬ್ಬರಿಗೂ ವೈರತ್ವ ಉಂಟಾಗಲು ಕಾರಣವೇನು? ಶನಿಯು ಇತರ ಗ್ರಹಗಳಿಗಿಂತ ಶಕ್ತಿಶಾಲಿ ಆಗಿದ್ದು ಹೇಗೆ? ಪ್ರತಿಯೊಂದು ಗ್ರಹಗಳು ಕೂಡ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಸೌರಮಂಡಲದಲ್ಲಿ ಸೂರ್ಯನ ಸುತ್ತಲೂ ಇತರ ಗ್ರಹಗಳು ಸುತ್ತುತ್ತವೆ. ಅದರಲ್ಲಿ ಶನಿಯೂ ಒಂದು. ಗ್ರಹಗಳಲ್ಲಿ ಶನಿಯನ್ನು ಅತಿ ನಿಧಾನವಾಗಿ ಚಲಿಸುವ ಗ್ರಹವೆಂದು ಹೆಸರಿಸಲಾಗಿದೆ. ಶನಿಗೂ ಸೂರ್ಯನಿಗೂ ವೈರತ್ವ ಬರಲು ಕಾರಣವೇನು? ಶನಿಯು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬರಲು 2.5 ವರ್ಷಗಳು ಬೇಕಾಗುತ್ತದೆ. ಈ ಸಮಯದಲ್ಲಿ ಶನಿಯು ಯಾವ ರಾಶಿಯಲ್ಲಿ ಇದ್ದಾನೆಯೋ ಅವರಿಗೆ ಸಾಡೆ ಸಾತಿ ನಡೆಯುತ್ತದೆ ಎಂದರ್ಥ. ಶನಿಯು ಕರ್ಮಕಾರಕ ಎಂದೇ ಕರೆಯಲಾಗುತ್ತದೆ. ಒಳ್ಳೆಯದನ್ನು ಮಾಡಿದವರಿಗೆ ಒಳ್ಳೆಯದು, ಮತ್ತೊಬ್ಬರಿಗೆ ಸಮಸ್ಯೆ ತಂದೊಡ್ಡುವವರಿಗೆ ಶಿಕ್ಷೆ ನೀಡುತ್ತಾನೆ ಎಂದು ನಂಬಲಾಗಿದೆ. ಆದ್ದರಿಂದ ಶನಿ ಎಂದರೆ ಬಹಳಷ್ಟು ಜನರು ಭಯಪಡುತ್ತಾರೆ. ಹಾಗೆ ಸೂರ್ಯನು ಜಾತಕದಲ್ಲಿದ್ದರೆ ಅದು ಆ ವ್ಯಕ್ತಿಗೆ ಬಹಳ ಒಳ್ಳೆಯದು ಎಂದು ನಂಬಲಾಗುತ್ತದೆ. ಶನಿಯು ಸೂರ್ಯನ ಮಗ, ಆದರೆ ಇವೆರಡನ್ನು ಶತ್ರುಗ್ರಹಗಳು ಎಂದು ಕರೆಯಲಾಗುತ್ತದೆ. ತಂದೆ ಮಗ ಆಗಿದ್ದರೂ ಸೂರ್ಯ ಶನಿಗೆ ವೈರತ್ವವೇಕೆ? ಶನಿಯು ಸ್ವಂತ ತಂದೆಯನ್ನು ಶಪಿಸಿದ್ದು ಏಕೆ? ಶನಿಯು ತಂದೆ ಸೂರ್ಯನ ವೈರತ್ವ ಕಟ್ಟಿಕೊಂಡಿದ್ದರ ಹಿಂದೆ ಒಂದು ಕಥೆಯಿದೆ. ಶನಿದೇವನು ಜ್ಯೇಷ್ಠ ಮಾಸದ ಅಮಾವಾಸ್ಯೆಯಂದು ಜನಿಸಿದನು. ಆದ್ದರಿಂದ ಆ ದಿನವನ್ನು ಶನಿ ಜಯಂತಿ ಎಂದು ಆಚರಿಸಲಾಗುತ್ತದೆ. ಶನಿ ಜನನದ ಬಗ್ಗೆ ಸ್ಕಂದ ಪುರಾಣಗಳಲ್ಲಿ ತಿಳಿಸಲಾಗಿದೆ. ಶನಿಯ ತಂದೆ ಸೂರ್ಯದೇವ, ತಾಯಿ ಛಾಯಾದೇವಿ. ಈಕೆಗೆ ಸಂವರ್ಣ ಎಂಬ ಹೆಸರೂ ಇದೆ. ಛಾಯೆಗೂ ಮುನ್ನ ದಕ್ಷರಾಜನ ಪುತ್ರಿ ಸಂಧ್ಯಾ ಸೂರ್ಯನನ್ನು ಮದುವೆಯಾಗುತ್ತಾಳೆ. ಇವರಿಗೆ ವೈವಸ್ವತ ಮನು, ಯಮರಾಜ ಹಾಗೂ ಯಮುನಾ ಎಂಬ ಮಕ್ಕಳಿರುತ್ತಾರೆ. ಆದರೆ ಸಂಧ್ಯಾ ಸೂರ್ಯನ ಪ್ರಕಾಶದಿಂದ ಹಿಂಸೆಗೆ ಒಳಗಾಗುತ್ತಾಳೆ. ಸೂರ್ಯದೇವನಿಂದ ದೂರ ಇರುವ ಉದ್ದೇಶದಿಂದ ಅವನಿಗೂ ತಿಳಿಯದಂತೆ ತನ್ನದೇ ನೆರಳನ್ನು ಸೃಷ್ಟಿಸಿ ಅದಕ್ಕೆ ಛಾಯಾ ಎಂದು ಹೆಸರು ನೀಡಿ ಅವಳಿಗೆ ಮಕ್ಕಳು, ಪತಿಯ ಜವಾಬ್ದಾರಿ ನೀಡಿ ತಪಸ್ಸು ಮಾಡಲು ಹೋಗುತ್ತಾಳೆ. ಸೂರ್ಯ ಛಾಯಾದೇವಿಗೆ ಜನಿಸಿದ ಮಗ shanideva.
ಈ ರಹಸ್ಯವನ್ನು ಛಾಯಾ ತನ್ನಲ್ಲೇ ಮುಚ್ಚಿಡುತ್ತಾಳೆ. ಕೆಲ ದಿನಗಳ ನಂತರ ಛಾಯಾ ಸವರ್ಣಿ, ಮನು, ಭದ್ರ ಎಂಬ ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ಛಾಯಾದೇವಿಯು ಶಿವನ ಪರಮ ಭಕ್ತೆ. ಶನಿಯು ಗರ್ಭದಲ್ಲಿದ್ದಾಗ ಛಾಯಾದೇವಿ ಶಿವನಿಗೆ ಪೂಜೆ ಮಾಡುತ್ತಾಳೆ. ಉಪವಾಸ, ದಣಿವು, ಬಿಸಿಲಿನ ಕಾರಣ ಛಾಯಾ ಗರ್ಭದಲ್ಲಿದ್ದ ಶನಿಯ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ಶನಿಯು ಹುಟ್ಟುವಾಗ ಕಪ್ಪಾಗಿ ಹುಟ್ಟುತ್ತಾನೆ. ಶನಿಯನ್ನು ನೋಡಿದ ಸೂರ್ಯದೇವ ಅವನನ್ನು ತನ್ನ ಮಗನೆಂದು ಒಪ್ಪಿಕೊಳ್ಳುವುದಿಲ್ಲ. ತನ್ನ ತಾಯಿ ಛಾಯಾದೇವಿಯನ್ನು ಅವಮಾನಿಸಿದ್ದಕ್ಕೆ, ತನ್ನನ್ನು ಮಗ ಎಂದು ಒಪ್ಪದೇ ಇದ್ದಿದ್ದಕ್ಕೆ ತಂದೆ ಸೂರ್ಯನ ಮೇಲೆ ಕೋಪಗೊಳ್ಳುವ ಶನಿಯು ತಂದೆಯ ಮೇಲೆ ತನ್ನ ದೃಷ್ಟಿ ಹರಿಸುತ್ತಾನೆ. ಇದರಿಂದ ಸೂರ್ಯನು ಕಪ್ಪು ಬಣ್ಣಕ್ಕೆ ತಿರುಗುತ್ತಾನೆ. ತನ್ನ ಪರಿಸ್ಥಿತಿ ಕಂಡು ಭಯಗೊಂಡ ಸೂರ್ಯನು ಶಿವನ ಮೊರೆ ಹೋಗುತ್ತಾನೆ. ಶಿವನ ಅನುಗ್ರಹದಿಂದ ಸೂರ್ಯನು ಮೊದಲಿನ ರೂಪವನ್ನು ಪಡೆದರೂ ಮತ್ತೆ ಮಗನ ಪ್ರೀತಿಯನ್ನು ಪಡೆಯಲಾಗುವುದಿಲ್ಲ. ಅಂದಿನಿಂದ ಶನಿ ಹಾಗೂ ಸೂರ್ಯನಿಗೂ ವೈರತ್ವ ಎಂಬ ಕತೆ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇದಾದ ನಂತರ ಶನಿಯು ಶಿವನನ್ನು ಕುರಿತು ತಪಸ್ಸು ಮಾಡಿ ಒಲಿಸಿಕೊಳ್ಳುತ್ತಾನೆ. ತನ್ನ ತಂದೆ ಸೂರ್ಯನಿಗಿಂತಲೂ ತನ್ನನ್ನು ಶಕ್ತಿಶಾಲಿಯನ್ನಾಗಿ ಮಾಡು ಎಂದು ವರ ಕೇಳುತ್ತಾನೆ. ಶನಿಯ ಭಕ್ತಿಗೆ ಮೆಚ್ಚಿ ಶಿವನು 9 ಗ್ರಹಗಳಲ್ಲಿ ಶನಿಗೆ ಅತ್ಯಂತ ಶಕ್ತಿಶಾಲಿ ಗ್ರಹ ಆಗಿ ಉಳಿಯುವಂತೆ ವರ ನೀಡುತ್ತಾನೆ. ಇದೇ ಕಾರಣಕ್ಕಾಗಿ ಶನಿಗೆ ಬಡವರನ್ನು ಶ್ರೀಮಂತನನ್ನಾಗಿಯೂ ಹಣವಂತನನ್ನು ಬಡವನನ್ನಾಗಿಯೂ ಮಾಡುವ ಶಕ್ತಿ ಇದೆ. ಇದಿಷ್ಟು ಶನಿ ಮತ್ತು ಸೂರ್ಯದೇವನ ಕತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಓಂ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹರೇ ಕೃಷ್ಣ.